ನಮಸ್ತೆ ವೀಕ್ಷಕರೇ, ಪೀಪಲ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಎಂಬ ಸಾಂವಿಧಾನಿಕ ಶ್ರೇಷ್ಠ ಪೀಠದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಹಿಂದೂ ಧಾರ್ಮಿಕ ಮೂಲಭೂತವಾದಿ ಅಥವಾ ನೇರವಾಗಿ ಈತನನ್ನು ಭಯೋತ್ಪಾದಕ ವಕೀಲನೊಬ್ಬ ಶೂ ಎಸೆದ ಘಟನೆಗೆ ದೇಶಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ. ಈ ನಡುವೆ ಶೂ ಎಸೆದ ವಕೀಲ ರಾಕೇಶ್ ಕಿಶೋರ್ ಎಂಬುವನಿಗೆ ಕರ್ನಾಟಕದ I P S ಕೇಡರ್ನಲ್ಲಿ ಸೇವೆ ಸಲ್ಲಿಸಿದ್ದಂತಹ ವ್ಯಕ್ತಿ ಬಿ ಜೆ ಪಿಯಲ್ಲಿ ಇವತ್ತು ಇದ್ದಾರೆ. Bhaskar Rao ಎಂಬ ಬಿ ಜೆ ಪಿ ಮುಖಂಡನಿಗೆ ಮುಖಂಡನಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಏನಂದರೆ, ಸಾಮಾಜಿಕ ಜಾಲತಾಣದ ಎಕ್ಸ್ ಖಾತೆಯಲ್ಲಿ ಶೂ ಎಸೆಯಲು ಯತ್ನ ಮಾಡಿದಂತಹ ರಾಕೇಶ್ ಕಿಶೋರ್ ಟ್ವೀಟ್ಗೆ ಪ್ರತಿಕ್ರಿಯೆ ನೀಡಿ ಪೋಸ್ಟ್ ಹಾಕಿದ್ದ Bhaskar Rao ಅವರು, ಇದು ಕಾನೂನಾತ್ಮಕವಾಗಿ ಮತ್ತು ತೀವ್ರವಾಗಿ ತಪ್ಪಾಗಿದ್ದರೂ ಪರಿಣಾಮಗಳನ್ನು ಲೆಕ್ಕಿಸದೆ ಒಂದು ನಿಲುವನ್ನು ತೆಗೆದುಕೊಂಡು ಅದಕ್ಕೆ ಬದ್ಧವಾಗಿರುವ ನಿಮ್ಮ ಧೈರ್ಯವನ್ನು ನಾನು ಮೆಚ್ಚಿಸ್ತೇನೆ ಅಂತ ಅಥವಾ ಶ್ಲಾಘಿಸುತ್ತೇನೆ ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ. Bhaskar Rao ಹಾಕಿದ ಪೋಸ್ಟ್ ವೈರಲ್ ಆಗಿ ತೀವ್ರವಾದಂತಹ ಟೀಕೆಗೆ ವ್ಯಕ್ತವಾಗ್ತಿದ್ದಂತೆಯೇ ಅವರು ತಮ್ಮ ಎಕ್ಸ್ ಖಾತೆಯ ಪೋಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಆದರೆ Bhaskar Rao ಹಾಕಿದಂತಹ ಪೋಸ್ಟ್ ಸ್ಕ್ರೀನ್ಶಾಟ್ ಮಾತ್ರ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಬಿ ಜೆ ಪಿ ಮನಸ್ಥಿತಿಯನ್ನು Bhaskar Rao ಹೊರಹಾಕಿದ್ದಾರೆ ಅನ್ನುವಂತಹ ಒಂದು ಟೀಕೆ ಕೂಡ ವ್ಯಕ್ತವಾಗಿದೆ. ಸನಾತನ ಧರ್ಮದ ಮೇಲಿನ ಅವಮಾನ ಸಹಿಸಲು ಆಗಲಿಲ್ಲ ಅಂತ ಹೇಳಿಕೊಂಡು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯ ಮೇಲೆಯೇ ಶೂ ಎಸೆದ ಬಾಸ್ ಏನೋ ವಕೀಲನದು ಧರ್ಮ ರಕ್ಷಣೆನ ಅಥವಾ ಕಾನೂನಿನ ಮೇಲಿನ ನೇರ ಪ್ರಹಾರವ? ಇನ್ನೂ ಹೆಚ್ಚು ಶಾಕ್ ಆಗಿದ್ದು ಮಾಜಿ ಪೊಲೀಸ್ ಅಧಿಕಾರಿ ಮತ್ತು ಬಿ ಜೆ ಪಿ ಈಗ ಹಾಲಿ ಬಿ ಜೆ ಪಿಯಲ್ಲಿರುವಂತಹ Bhaskar Rao ಅವರ ಪ್ರತಿಕ್ರಿಯೆ. ಈ ವಕೀಲನ ಕಾನೂನು ಬಾಹಿರ ಭಯೋತ್ಪಾದಕ ಕೃತ್ಯವನ್ನು ಧೈರ್ಯ ಮತ್ತು ಶ್ಲಾಘನೀಯ ಅಂತ ಕರೆದಿರುವಂಥದ್ದು ಹೇಳಿಕೆಯ ಹಿಂದೆ ಕೇವಲ ವ್ಯಕ್ತಿಯ ಭಾವನೆ ಮಾತ್ರ ಅಲ್ಲ, ಆರ್ ಎಸ್ ಎಸ್ನ ಮನೋಭಾವದ ನಿಜ ಮುಖ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೊರ ಕಾಣುವಂತಹ ಎಲ್ಲ ಒಂದು ಬೆಳವಣಿಗೆ ಇಲ್ಲಿದೆ. ಈ ಈ ಹಿಂದೆ ಪೊಲೀಸ್ ಅಧಿಕಾರಿಯಾಗಿದ್ದಂತಹ ಇವರು ಇದು ಇಂದು ಕಾನೂನನ್ನು ತಲೆಕೆಳಗಾಗಿ ನೋಡುವಂತೆ ನೋಡುವಂತಹ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದರೆ, ಈ ಹಿಂದೆ ಇವರು ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿದ್ದಂತಹ ದಿನಗಳಲ್ಲಿ ಸಮಾಜದ ತಳವರ್ಗಗಳಿಗೆ ಇವರು ಎಷ್ಟರ ಮಟ್ಟಿಗೆ ನ್ಯಾಯ ಒದಗಿಸ್ತಾ ಇದ್ರು ಎಂಬ ಅಂಶ ಆಶ್ಚರ್ಯ ಮತ್ತು ಆಘಾತ ಹುಟ್ಟಿಸ್ತದೆ. ಈ ರೀತಿಯ ಯೋಚನೆಗಳು ಆರ್ ಎಸ್ ಎಸ್ ಮಾದರಿಯ ಧಾರ್ಮಿಕ ಅತಿರೇಕದ ಫಲ ಅನ್ನೋದು ಸ್ಪಷ್ಟವಾಗಿದೆ.
ಇನ್ನು ರಾಜಕೀಯವಾಗಿ ನೋಡಿದ್ರೆ ಈ ಒಂದು ಹೇಳಿಕೆ ಬಿ ಜೆ ಪಿಗೆ ನೇರ ಹಾನಿಯಾಗಿದೆ. ಆದರೆ ಈ ರೀತಿಯ ಆತ್ಮಾಹುತಿ ದಾಳಿಕೋರರ ಒಂದು ಗುಂಪನ್ನೇ ಸೃಷ್ಟಿಸ್ತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ವಕೀಲ ರಾಕೇಶ್ ಕಿಶೋರ್ನನ್ನ ಬಹಿರಂಗವಾಗಿಯೇ ಬೆಂಬಲಿಸ್ತಿರುವಂತಹ ಒಂದು ದೊಡ್ಡ ಬಳಗವೇ ಬಿ ಜೆ ಪಿ ಬೆನ್ನಿಗಿದೆ. ಆತ ಮಾಡಿದ್ದು ಸರಿ ಅನ್ನೋರನ್ನೇ ಆರ್ ಎಸ್ ಎಸ್ ಉದ್ದೇಶಪೂರ್ವಕವಾಗಿ ಬೆಳೆಸ್ತಾ ಇದೆ. ಅದಕ್ಕೆ ಮಾಜಿ I P S ಅಧಿಕಾರಿ Bhaskar Rao ಅವರಂತಹ ಮಹಾನುಭಾವರು ಈ ಹೇಳಿಕೆಗಳೇ ಉತ್ತೇಜನ ನೀಡುವಂತಿದೆ. ಇನ್ನು ಇನ್ನೊಂದು ಘಟನೆ ನಾವು ಇಲ್ಲಿ ನೋಡಬೇಕಾಗಿದೆ. ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಕೋರ್ಟ್ ಎದುರು ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪನೆಗೆ ಬಿಡೋದಿಲ್ಲ ಅಂತ ಹೈಕೋರ್ಟ್ ವಕೀಲರ ಸಂಘದ ಮಾಜಿ ಅಧ್ಯಕ್ಷನೊಬ್ಬ ಅಂಬೇಡ್ಕರ್ ಅವರ ಮೇಲೆ ತೀರಾ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಅದು ಏನಂದರೆ, ಅಕಸ್ಮಾತ್ ಕೋರ್ಟ್ ಎದುರು ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಿದ್ದೇ ಆದರೆ ಅದನ್ನು ಕಿತ್ತು ಎಸಿತೇವೆ ಎಂಬ ಉದ್ದಟತನದಂತಹ ಒಂದು ಹೇಳಿಕೆಯನ್ನು ಅನಿಲ್ ಮಿಶ್ರಾ ಅನಿಲ್ ಮಿಶ್ರಾ ಎಂಬಂತಹ ಹೈಕೋರ್ಟ್ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಆಗಿದ್ದವನು ಈಗ ಈ ರೀತಿಯ ಒಂದು ಹೇಳಿಕೆಯನ್ನು ನೀಡಿದ್ದಾನೆ. ಅಷ್ಟೇ ಅಲ್ಲದೆ ಆತ ಹೇಳಿರುವಂತಹ ಬೇರೆ ಬೇರೆ ಮಾತುಗಳೇನಿದೆ, ಅಂಬೇಡ್ಕರ್ ಒಬ್ಬ ಕೊಳಕು ಮನುಷ್ಯ, ಬ್ರಿಟಿಷರ ಸೇವೆ ಮಾಡ್ತಾ ಇದ್ದ, ಆಮೇಲೆ ಸಂವಿಧಾನ ಬರೆದದ್ದು ಅಂಬೇಡ್ಕರ್ ಅಲ್ಲ, ಏನು ವಿ ಎನ್ ರಾವ್ ಅವರು ಬರೆದಿದ್ದು, ಮಧ್ಯ ಏನು ಈ ರೀತಿಯ ಒಂದು ಹೇಳಿಕೆ ನೀಡಿದ್ದಾರೆ. ಇದರ ಜೊತೆಗೆ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಿದರೆ ಅದನ್ನು ಕಿತ್ತು ಬೀದಿಗೆಸೆದು ವಿ ಎನ್ ರಾವ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೀವಿ ಅಂತ ಅನಿಲ್ ಮಿಶ್ರಾ, ಮಧ್ಯಪ್ರದೇಶದ ಹೈಕೋರ್ಟ್ನ ಮಾಜಿ ಅಧ್ಯಕ್ಷ ಆಗಿದ್ದವರು ಅಧ್ಯಕ್ಷ ಆಗಿದ್ದವರು ಅವರು ಅನಿಲ್ ಮಿಶ್ರಾ ಅವರು ಹೇಳಿದ್ದಾರೆ. ಇನ್ನು ಇಷ್ಟೇ ಅಲ್ಲದೆ ಮಾಧ್ಯಮಗಳಿಗೆ ಅವರು ಕೊಟ್ಟಂತಹ ಹೇಳಿಕೆ ಏನಿದೆ, ಇದು ನನಗೆ ಈ ಒಂದು ಹೇಳಿಕೆಯಿಂದ ನನಗೆ ಯಾವುದೇ ರೀತಿಯ ಭಯವಿಲ್ಲ. ನೂರು ಎಫ್ ಐ ಆರ್ಗಳು ನನ್ನ ಮೇಲೆ ಬಿದ್ದರೂ ಸಹ ನಾನು ಯಾವುದೇ ಇದನ್ನು ನಾನು ಅಂಜಿಕೆ ಅಳುಕು ನನ್ನಲ್ಲಿ ಇಲ್ಲ ಅನ್ನುವಂತಹ ಹೇಳಿಕೆಯನ್ನು ಅನಿಲ್ ಮಿಶ್ರಾ ಅವರು ಹೇಳಿದ್ದಾರೆ. ಎಷ್ಟು ಎಫ್ ಐ ಆರ್ಗಳು ದಾಖಲಾದರೂ ಕೂಡ ನಾನು ನಾನು ಇದನ್ನು ಮೌನಗೊಳಿಸಲು ಸಾಧ್ಯ ಇಲ್ಲ ಅನ್ನುವಂತಹ ಹೇಳಿಕೆಯನ್ನು ಅನಿಲ್ ಮಿಶ್ರಾ ಅವರು ಹೇಳಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನ ವಕೀಲಾಗಿದ್ದಂತಹ ರಾಕೇಶ್ ಕಿಶೋರ್ ಆಗಿರ್ಬೋದು, ಮತ್ತು ಆತನಿಗೆ ಬೆಂಬಲ ಕೊಟ್ಟಂತಹ ಕರ್ನಾಟಕದ I P S ಕೇಡರ್ನಲ್ಲಿ ಕೆಲಸ ಮಾಡಿದಂತಹ Bhaskar Rao ಆಗಿರಬಹುದು, ಅಥವಾ ಮಧ್ಯಪ್ರದೇಶದ ಈ ನಮಗೆ ಅನಿಲ್ ಮಿಶ್ರಾ ಅವರ ಹೇಳಿಕೆಗಳು, ಅಂದರೆ ಇಲ್ಲಿಯವರೆಗೂ ಸಿಕ್ಕಿರೋಂಥದ್ದು ಇಷ್ಟು ಹೇಳಿಕೆಗಳು ಸಿಕ್ಕಿದ್ದಾವೆ ಆರ್ ಎಸ್ ಎಸ್ ಹಿನ್ನೆಲೆಯ ವ್ಯಕ್ತಿಗಳ ಕಡೆಯಿಂದ. ಅನಿಲ್ ಮಿಶ್ರಾ ಹೇಳಿಕೆಗಳ ಹಿಂದೆ ಆರ್ ಎಸ್ ಎಸ್ ಒಂದು ಸ್ಪಷ್ಟ ಸಂದೇಶವನ್ನು ಸಂವಿಧಾನದ ಪರವಾಗಿ ಇರೋರಿಗೆ, ದೇಶದ ಜನತೆಗೆ ಕೊಡ್ತಾ ಇದೆ. ಇದೊಂದು ಸಣ್ಣ ಡೋಸ್. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಹಂತಕ್ಕೆ ಇಳಿಯೋದಕ್ಕೂ ರೆಡಿ ಎಂಬ ಸಂದೇಶವನ್ನು ಆರ್ ಎಸ್ ಎಸ್ ಕೊಡ್ತಾ ಇದೆ. ಯಾಕಂದರೆ ಆರ್ ಎಸ್ ಎಸ್ಸಿನ ನೂರು ವರ್ಷಗಳ ಆರ್ ಎಸ್ ಎಸ್ ಸ್ಥಾಪನೆಯಾಗಿ ನೂರು ವರ್ಷದ ಒಂದು ಈ ಒಂದು ಹಂತ ಇದೆ. ಈ ಹಂತದಲ್ಲಿ ಸಂವಿಧಾನಬದ್ಧವಾಗಿ, ಸಂವಿಧಾನದ ಅಡಿಯಲ್ಲಿ ಕಾನೂನಾತ್ಮಕವಾಗಿ ಇರುವಂತಹ ಸಂಸ್ಥೆಗಳ ಒಂದು ಮುಖ್ಯಸ್ಥರು ಅಥವಾ ಆ ಸಂಸ್ಥೆಗಳನ್ನು ಪ್ರತಿನಿಧಿಸುವವರ ಕಡೆಯಿಂದ ಕೊಡ್ತಿರುವಂತಹ ಈ ಒಂದಷ್ಟು ಈ ರೀತಿಯ ಹೇಳಿಕೆಗಳು, ಸಂವಿಧಾನ ವಿರೋಧಿ ಹೇಳಿಕೆಗಳು, ಅಂಬೇಡ್ಕರ್ ವಿರೋಧಿ ಹೇಳಿಕೆಗಳ ಹಿಂದೆ ಏನು ಒಂದು ಸ್ಪಷ್ಟ ಸಂದೇಶ ಒಂದು ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಯಾಕೆಂದರೆ ಆರ್ ಎಸ್ ಎಸ್ ಈ ಹಿಂದೆ ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟಿತ್ತು. ಯಾಕೆಂದರೆ ಇವತ್ತು ನೋಡ್ ನೋಡ್ತಾ ಹೋದರೆ ಇವತ್ತು ಸಂವಿಧಾನ ವಿರೋಧಿಯಾಗಿ ಹೇಳಿಕೆ ಕೊಡ್ತಿರುವಂಥವರು ಎಲ್ಲರ ಹಿನ್ನೆಲೆಯನ್ನು ನೋಡಿದ್ರೆ ಅವರು ಆರ್ ಎಸ್ ಎಸ್ ಹಿನ್ನೆಲೆಯಿಂದನೇ ಬಂದಿರೋರು ಆಗಿರ್ತಾರೆ ಅಥವಾ ಬಿ ಜೆ ಪಿಯ ಹಿನ್ನೆಲೆಯಿಂದ ಬಂದಿರುವವರೇ ಆಗಿರ್ತಾರೆ. ಹಾಗಾಗಿ ನಾವು ನೋಡ್ತಾ ಹೋದಂತೆ ಈ ಒಂದು ಸ್ಪಷ್ಟ ಸಂದೇಶವನ್ನು ದೇಶದ ಜನಗೆ ಜನತೆಗೆ ಕೊಡ್ತಿರುವಂತಹ ಹಿಂದೆ ನಾವು ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನೇ ಬದಲಾವಣೆ ಮಾಡುತ್ತೇವೆ ಅಂತ ಈ ಹಿಂದೆ ಕರ್ನಾಟಕದ ಮಾಜಿ ಸಂಸದರಾಗಿರುವಂತಹ ಅನಂತಕುಮಾರ್ ಹೆಗಡೆ ಕೂಡ ಪದೇ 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 ಉಚ್ಚಾರಣೆ ಮಾಡ್ತಾ ಇದ್ದರು. ಆ ಇವೆಲ್ಲವುಗಳ ಹಿಂದೆ ಈ ಒಂದು ಉದ್ದೇಶ ಇರಬಹುದಾ ಎನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಈ ಇದರ ಹಿಂದೆ ಮುಖ್ಯವಾಗಿ ನಾವು ನೋಡ್ತಾ ಹೋದರೆ ಇವೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಹೋದರೆ ಈಗ ಹೆಚ್ಚಿನ ಜನ ಏನು ಮಾತಾಡ್ತಾ ಇದ್ದಾರಂದರೆ ಗಾಂಧಿಯನ್ನು ಕೊಂದವರೇ ಗಾಂಧಿಯನ್ನು ಕೊಂದವರೇ ಈ ಒಂದು ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಗಾಂಧಿ ಕೊಂದಿದ್ದು ಗೋಡ್ಸೆ ಇರ್ಬೋದು, ಆದರೆ ಇದು ಗೋಡ್ಸೆಯ ಮನಸ್ಥಿತಿಯವರೇ ಕೊಡ್ತಾ ಇರುವಂತಹ ಹೇಳಿಕೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿರುವಂಥದ್ದು ಏನಂದರೆ ಆರ್ ಎಸ್ ಎಸ್ ಮನಸ್ಥಿತಿಯನ್ನು ಈ ತರಹದ ವ್ಯಕ್ತಿಗಳಿಂದ, ಇಲ್ಲಿಯವರೆಗೂ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಆರ್ ಎಸ್ ಎಸ್ ಮನಸ್ಥಿತಿಯ ಜನರಿಂದ ಬರ್ತಾ ಇತ್ತು. ಆದರೆ ಈಗ ವಕೀಲರು, ಪೊಲೀಸ್ ಅಧಿಕಾರಿಗಳ ಸ್ಥಾನದಲ್ಲಿ ಇದ್ದಂಥವರ ಕಡೆಯಿಂದಲೇ ಈ ಒಂದು ಬರ್ತಿರುವಂತಹ ಈ ಹೇಳಿಕೆಯ ಹಿಂದೆ ಆರ್ ಎಸ್ ಎಸ್ ನಿಂತಿದೆ ಅನ್ನೋದು ಸ್ಪಷ್ಟ. ಈ ನೂರನೇ ವರ್ಷದ ಆರ್ ಎಸ್ ಎಸ್ ನೂರು ವರ್ಷ ಸ್ಥಾಪನೆಯ ನೂರು ವರ್ಷದ ಆಚರಣೆಯಲ್ಲಿ ಈ ಹೇಳಿಕೆಗಳು ಬರ್ತಾ ಇರುವುದರ ಹಿಂದೆ ಆರ್ ಎಸ್ ಎಸ್ ಕೆಲವೊಂದು ಸೂಕ್ಷ್ಮ ಸಂದೇಶಗಳನ್ನು ದೇಶದ ಜನತೆಗೆ ರವಾನೆ ಮಾಡ್ತಾ ಇದೆ. ಮುಂದಿನ ದಿನದಲ್ಲಿ ನಾವು ಯಾವುದೇ ಹಂತಕ್ಕೆ ಇಳಿಯಬಹುದಾಗಿದೆ ಅನ್ನುವಂತಹ ಮಾತನ್ನು ಇದು ಎಲ್ಲರಿಗೂ ಸಂದೇಶವನ್ನೇ ಕೊಡ್ತಾ ಇದೆ. ಇನ್ನು ಶೂ ಎಸೆ ಎಸೆದಾಗ ಹತ್ತಾರು ಜನರು ಅದನ್ನು ಧರ್ಮದ ಹೆಸರಿನಲ್ಲಿ ನ್ಯಾಯ ಅಂತ ಹೇಳ್ತಾರೆ. ಆದರೆ ಇದು ಅಂಧಭಕ್ತಿ ಮತ್ತು ದೇಶದ ಒಳಗಿರುವ ಅಸಹಿಷ್ಣುತೆಯ ಬೆಳವಣಿಗೆಗೆ ಒಂದು ಸ್ಪಷ್ಟ ಸಾಕ್ಷಿಯಾಗಿದೆ. ಇನ್ನು ಅಂಬೇಡ್ಕರ್ ಏನು ಹೇಳಿದ್ದಾರೆ ಅಂದರೆ, ಧರ್ಮಕ್ಕಿಂತ ದೊಡ್ಡದು ಸಂವಿಧಾನ, ಸಂವಿಧಾನವೇ ನಮ್ಮ ನಿಜವಾದ ಧರ್ಮ. ಈ ಒಂದು ಇದನ್ನು ನೆನೆಸ್ಕೊಳ್ಬೇಕಾದಂತಹ ಕಾಲಘಟ್ಟದಲ್ಲಿ ನಾವು ನಾವೆಲ್ಲರೂ ಇದ್ದೇವೆ. ಧರ್ಮದ ಹೆಸರಿನಲ್ಲಿ ಕಾನೂನಿಗೆ ಶೂ ಎಸೆಯುವವರು ಧರ್ಮ ರಕ್ಷಕರಲ್ಲ, ಅವರು ನಿಜವಾದ ರಾಷ್ಟ್ರದ ಶತ್ರುಗಳಾಗಿದ್ದಾರೆ. ನ್ಯಾಯಾಂಗದ ಗೌರವವನ್ನು ಉಳಿಸೋದು ಧರ್ಮಕ್ಕಿಂತಲೂ ದೊಡ್ಡ ಕರ್ತವ್ಯ. ಇಲ್ಲಿ ಅಕಸ್ಮಾತ್ ನಾವು ಇಲ್ಲಿ ಧರ್ಮವನ್ನು ಕಳೆದುಕೊಂಡ್ರೆ ನಂಬಿಕೆ ಉಳಿಯಬಹುದು, ಆದರೆ ನ್ಯಾಯವನ್ನೇ ಕಳೆದುಕೊಂಡರೆ ರಾಷ್ಟ್ರವೇ ಕಳೆದು ಹೋಗ್ತದೆ ಅನ್ನುವಂತಹ ಮಾತನ್ನು ಎಲ್ಲರೂ ನೆನಪಲ್ಲಿಟ್ಕೋಬೇಕು. ಮುಂದಿನ ದಿನದಲ್ಲಿ ಈ ರೀತಿಯ ಒಂದಷ್ಟು ಹೇಳಿಕೆಗಳು ಹೆಚ್ಚಾಗಬಹುದು ಮತ್ತು ಈ ರೀತಿಯ ಹೇಳಿಕೆಗಳ ಹಿಂದೆ ಆರ್ ಎಸ್ ಎಸ್ ಮನಸ್ಥಿತಿ ಅಥವಾ ಗೋಡ್ಸೆಯ ಮನಸ್ಥಿತಿಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆಗಳು ಇದ್ದಾವೆ. ಸರ್ಕಾರ, ಭಾರತದಲ್ಲಿರುವಂತಹ ಭಾರತದ ಸರ್ಕಾರ, ದೇಶದ ಸರ್ಕಾರ ಈ ಒಂದು ಘಟನೆಗಳನ್ನು ಒಂದು ಒಂದಷ್ಟು ತುಂಬ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ತಪ್ಪಿತಸ್ಥರು, ಅಪರಾಧಿಗಳು ಅಂತಲೇ ನೇರವಾಗಿ ಕರಿಬೋದು, ಇಂಥವರನ್ನು ನೇರ ಶಿಕ್ಷೆಗೆ ಗುರಿ ಮಾಡದ ಹೊರತು ಯಾವ ಕಾರಣಕ್ಕೂ ಈ ಪರಿಸ್ಥಿತಿ ಸುಧಾರಿಸಲ್ಲ. ಈ ಹಾಗಾಗಿ ಮ ಈ ಒಂದು ಇದರಲ್ಲಿ ಯಾವ ರೀತಿಯ ಕ್ರಮ ಸರ್ಕಾರ ಕೈಗೊಳ್ತವೆ ಅನ್ನುವಂಥದ್ದು ನಾವು ಇನ್ನು ಮುಂದೆ ಕಾದು ನೋಡಬೇಕಾಗಿದೆ. ನೀವಿನ್ನೂ ಪೀಪಲ್ ಟಿ ವಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.